ನಮಸ್ಕಾರ, Sudha's Kitchen ಗೆ ಸ್ವಾಗತ. ಈಗ ನಾವು palak khichdi ಮಾಡುವುದು ಹೇಗೆ ಅಂತ ನೋಡೋಣ. ಹೆಸರುಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ. ಊಟದ ಅಕ್ಕಿ ಒಂದು ಕಪ್ಪು. ನೀವು ಮನೆಗೆ ಯಾವುದು ಊಟಕ್ಕೆ ಬಳಸ್ತೀರಲ್ಲ ಅನ್ನಕ್ಕೆ ಅದನ್ನೇ ಒಂದು ಕಪ್ ತೊಗೊಳ್ಳಿ. ಬೌಲಿಗೆ ಅಕ್ಕಿ ಹಾಕೊಳ್ಳೋಣ, ಹೆಸರುಬೇಳೆ, ಅದಕ್ಕೆ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡು ಒಂದು ಎರಡು ಮೂರು ಸಾರಿ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡೋಣ. ಅರ್ಧ ಗಂಟೆ ನೆನೆಸಿರೋ ಅಕ್ಕಿ ಮತ್ತು ಹೆಸರುಬೇಳೆನ ಕುಕ್ಕರಿಗೆ ಹಾಕ್ಕೊಳ್ಳೋಣ. ಬಟಾಣಿನ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೆಂದಿರೋ ಬಟಾಣಿದು, ಡ್ರೈ ಬಟಾಣಿನ ನೆನೆಸ್ಕೊಂಡಿರೋದು. ನೀವು ಫ್ರೋಝನ್ ಬಟಾಣಿನೂ ಹಾಕ್ಕೋಬೋದು, ಇಲ್ಲ ಬಟಾಣಿ ಇಲ್ದಂಗೂ ಹಾಗೆ ಮಾಡ್ಕೋಬೋದು. ನೀರು ಹಾಕ್ಕೊಳ್ಳೋಣ. ಮೂರು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದೆ ಅದು. ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು, ಅರಿಶಿನ ಕಾಲು ಟೀ ಸ್ಪೂನಷ್ಟು. ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಸಲ್ಲು ಕೂಗಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಒಂದು ವಿಸಲ್ಲು ಕೂಗಿಸ್ಕೊಂಡಿರೋದು ಚೆನ್ನಾಗಿ ಬೆಂದಿದೆ. ಒಂದು ಕಟ್ಟು ಪಾಲಕ್ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಇಟ್ಕೊಂಡಿರೋದು. ನೀರು ಕುದಿಯೋಕೆ ಇಟ್ಟಿತ್ತು, ನೀರು ಕುದೀತಾ ಇದೆ. ಅದಕ್ಕೆ ಅರ್ಧ ಟೀ ಸ್ಪೂನ್ ಉಪ್ಪು ಸೇರಿಸ್ಕೊಳ್ಳೋಣ. ಪಾಲಕ್ ಹಾಕ್ಕೊಳ್ಳೋಣ. ಒಂದೇ ಕುದಿ ಕುದಿಸ್ಬೇಕು. ತೆಕ್ಕೊಳ್ಳೋಣ. ಈ ಥರ ಐಸ್ ನೀರಲ್ಲಿ ಹಾಕ್ಕೊಂಡ್ಬಿಟ್ರೆ ಕಲರು ಹಾಗೇ ಇರುತ್ತೆ, ಹಸಿರಾಗಿ. ನೋಡಿ, ಬೆಂದಿರೋ ಪಾಲಕ್ ಸ್ವಲ್ಪ ತಣ್ಣಗಾಗಲಿ. ಮಿಕ್ಸಿ ಜಾರಿಗೆ ಒಂದು ಕಾಲು ಕಪ್ನಷ್ಟು ಪುದೀನ ಹಾಕ್ಕೊಳ್ಳೋಣ. ಒಂದು ಐದು ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಿಮಗೆ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡಿ. ಮೂರು ಹಸಿಮೆಣಸು ತುಂಡು ಮಾಡಿ ಹಾಕ್ಕೊಳ್ಳೋಣ. ಇದಕ್ಕೀಗ ತಣ್ಣಗಾಗಿರೋ ಪಾಲಕ್ ಸೊಪ್ಪು ಹಾಕ್ಕೊಳ್ಳೋಣ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೀರು ಹಾಕ್ಕೊಳ್ಳೋದು ಬೇಡ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ತುಪ್ಪ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಳ್ಳೋಣ ಒಂದು ಅರ್ಧ ಟೀ ಸ್ಪೂನಷ್ಟು. ಇಂಗು, ಒಂದು ಸಣ್ಣದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿರೋದು, ಅರ್ಧ ಇಂಚಿನಷ್ಟು ಶುಂಠಿ ತುರ್ಕೊಂಡಿರೋದು.
ಈಗ ಧನಿಯಾ ಪುಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳೋಣ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಲೋ ಫ್ಲೇಮ್ ಇಟ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ. ಲೋ ಫ್ಲೇಮ್ ಇಟ್ಕೊಂಡು ಒಂದು ಅರ್ಧ ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ರುಬ್ಕೊಂಡಿರೋ ಪಾಲಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಒಂದು ಕುದಿ ಕುದೀಲಿ. ಉಪ್ಪು ಸೇರಿಸ್ಕೊಳ್ಳೋಣ. ಆಗಲೇ ಅನ್ನಕ್ಕೆ ಹಾಕ್ಕೊಂಡಿರೋದು ನೋಡ್ಬಿಟ್ಟು ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಬೆಂದಿರೋ ಬೇಳೆ ಅನ್ನ ಹಾಕ್ಕೊಳ್ಳೋಣ. ಪಾಲಕ್ ಬೇಯಿಸಿರೋ ನೀರು ಸೇರಿಸ್ಕೊಳ್ಳೋಣ. ಮತ್ತೆ ಬೇ ಈ ಚಳಿಗಾಲ ಮಳೆಗಾಲದಲ್ಲಿ ಅಂತೂ ಈ ಥರ khichdi ಮಾಡ್ಕೊಂಡು ತಿಂತಾಯಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನೋಡಿ, ಗಟ್ಟಿ ಅನಿಸ್ತಾ ಇದೆ. ಇನ್ನೊಂದು ಅರ್ಧ ಕಪ್ನಷ್ಟು ನೀರು ಸೇರಿಸ್ಕೋತೀನಿ. ಒಂದು ಅರ್ಧ ಕಪ್ನಷ್ಟು ನೀರು ಹಾಕೊತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಿಮಗೆ ರುಚಿ ನೋಡಿ ಉಪ್ಪು ಇನ್ನೂ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಒಂದರಿಂದ ಎರಡು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿರೋದು ಮೀಡಿಯಮ್ ಫ್ಲೇಮಲ್ಲಿ ರೆಡಿಯಾಗಿದೆ ಇದು. ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ. ಸಾಸಿವೆ ಹಾಕೊಳ್ಳೋಣ. ಗೋಡಂಬಿ, ಒಂದೆರಡು ಒಣಮೆಣಸಿನ್ಕಾಯಿ ಆಗಿದೆ. ಒಗ್ಗರಣೆ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಕರವಾದ ಆರೋಗ್ಯಕರವಾದ palak khichdi ರೆಡಿ. ಮೊಸರಿನ ರಾಯ್ತಾ ಜೊತೆಗೋ ಅಥವಾ ಮಜ್ಜಿಗೆ ಸಾರು ಜೊತೆಗೂ ನೀವು ಇದನ್ನು ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.